ದೇವರ ನಾಮಕ್ಕೆ ಸ್ತೋತ್ರ. ದೇವರು ಒಂದು ಇವತ್ತೊಂದು ವಾಕ್ಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ದೇವರು ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಕ್ಕಾಗಿ ಸ್ತೋತ್ರ. ದೇವರೆಲ್ಲರಿಗೂ ಒಳ್ಳೇದು ಮಾಡ್ತಾ ಇದ್ದಕ್ಕಾಗಿ ಸ್ತೋತ್ರ. ಒಂದು ವಾಕ್ಯ ಓದ್ಕೋಣ.
ಕೀರ್ತನೆಗಳು ಮೂವತ್ತೊಂದನೇ ಅಧ್ಯಾಯ ನಾಲ್ಕು ಐದನೇ ವಚನ.
ಹ್ಮ್ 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 ಆಮೇನ್, ಹಾಲೆಲೂಯಾ.
ಶತ್ರುಗಳು ನನಗೆ ರಹಸ್ಯವಾಗಿ ಒಡ್ಡಿದ ಬಲೆಯೊಳಗೆ ಸಿಕ್ಕಿ ಬೀಳದಂತೆ ನನ್ನನ್ನು ಕಾಪಾಡು. Amen hallelujah.
ದೇವರಿಗೆ ಸ್ತೋತ್ರ. ದೇವರ ಮಕ್ಕಳಿಗೆ ದೇವರು ಸದಾ ಕಾಪಾಡ್ತಾನ.
Amen hallelujah.
hallelujah. ಶತ್ರುಗಳು ಕಮ್ಮ ಆಗಲ್ಲ. ಶತ್ರುಗಳು ಒಬ್ಬರು ಹೋದ್ರೆ ಇನ್ನೊಬ್ರು ಇರ್ತಾರ, ಆದ್ರೆ ದೇವರು ಸದಾ ನಮ್ಮ ಜೊತೆಗೆ ಇರ್ತಾನ. ಹಾಲೆಲೂಯಾ.
Amen hallelujah.
ಶತ್ರು ಪ್ಲಾನ್ ಏನಿರ್ತದೋ ಅದು ದೇವರು ಬಿಡುಗಡೆ ಮಾಡ್ತಾ ಇರ್ತಾನ, ಅವ್ರನ್ನ ಓಡಿಸ್ತಾ ಇರ್ತಾನ. ಒಂದು ದಾರ್ಲಿಂತ ಬಂದ ಶತ್ರು ಏಳು ದಾರ್ಲಿಂತ ಓಡ್ತಾನ.
Hallelujah.
ಅವನೇನು ನಿನ್ ಸಲಗಾಗಿ ನಿಮ್ಮ ಸಲಗಾಗಿ ಏನ್ ಪ್ಲಾನ್ ಮಾಡಿರ್ತಾನೋ ಶತ್ರು, ಆ ತೋಡಿದ ಗುಂಡಿಗೆ ತಾನೇ ಬಿದ್ದೋಗ್ಬಿಡ್ತಾನ. ನಿಮ್ ಸಲಗ ತೋಡಿರ್ತಾನ, ಆದ್ರೆ ನಿಮಗ್ ಬಿಸಾಕೋದಿಲ್ಲ ದೇವರು. ತಾ ಯಾರು ತೋಡಿರ್ತಾರೋ ಅವರಿಗೆ ಬಿಸಾಕ್ತಾನ. ದೇವರಿಗೆ ಸ್ತೋತ್ರ.
Hallelujah.
ಶತ್ರು ಎಷ್ಟಾನ ಬುದ್ಧಿವಂತನಾಗಿರ್ಲಿ, ತಾನ್ ತೋಡಿದ ಗುಂಡಿಗೆ ತಾನೇ ಬೀಳ್ತಾನ.
Amen hallelujah.
ಶತ್ರು ಎಷ್ಟಾನ ಬಲವುಳ್ಳವನಾಗಿರ್ಲಿ, ಶಕ್ತಿ ಉಳ್ಳವನಾಗಿರ್ಲಿ, ತಾನು ತೋಡಿದ ಗುಂಡಿಗೆ ತಾನೇ ಬೀಳ್ತಾನ.
Amen hallelujah.
ಶತ್ರು ಬಲ್ಲಿ, ವೈರಿ ಬಲ್ಲಿ ಅನೇಕ ಜನರಿರ್ಲಿ, ಅನೇಕ ಹತ್ಯಾರ ಇರ್ಲಿ, ಅನೇಕ ವಸ್ತುಗಳಿರ್ಲಿ, ನಿನಗ ಒಂದಾದ್ರೂ ನಿನ್ನ ಮೇಲೆ ಸಫಲವಾಗೋದಿಲ್ಲ, ಒಂದಾದ್ರೂ ನಿನ್ನ ಮೇಲೆ ಏನು ಮುಟ್ಟಕ್ಕಾಗೋದಿಲ್ಲ, ಒಂದಾದ್ರೂ ನಿನ್ನ ವಿರುದ್ಧಾಗಿ ಆಲೋಚನೆ ಮಾಡಿದ್ದು ಏನಾದ್ರೂ ಒಂದಾದ್ರೂ ಗೆದ್ದಿಲ್ಲ, ಒಂದಾದ್ರೂ ನಿನ್ನ ಮುಟ್ಟೋದಿಲ್ಲ.
Hallelujah.
ಯಾಕಂದ್ರೆ ದೇವರು ಸ್ವಯಂ ನಿನ್ನ ಸಂಗಡನ.
Amen hallelujah.
ಶತ್ರು ಏನ್ ಮಾಡ್ತಾನ? ಪ್ಲಾನ್ ಮಾಡ್ತಾನ.
Hallelujah.
ಶತ್ರು ಏನ್ ಮಾಡ್ತಾನ? ಬಹಳ ಆಲೋಚನೆ ಮಾಡ್ತಾನ. ಶತ್ರು ಏನ್ ಮಾಡ್ತಾನ? ನಿನ್ನ ಸಲಗಾಗಿ ಹೊಸ ಹೊಸ ಐಡಿಯಾ ಹುಡುಕ್ತಾನ. ಶತ್ರು ಏನ್ ಮಾಡ್ತಾನ? ಕೆಲಸ ಮಾಡುವಾಗ ಬಿಡಿಸ್ಬೇಕಂತ ಪ್ಲಾನ್, ಸೇವೆ ಮಾಡ್ಬೇಕು ಹೊಡಿಬೇಕಂತ ಪ್ಲಾನ್, ಸೇವೆ ಕೆಡಿಸ್ಬೇಕಂತ ಪ್ಲಾನ್, ಸೇವೆ ಮುರಿಬೇಕಂತ ಪ್ಲಾನ್. ಪ್ರಾರ್ಥನಾ ಮಾಡಕತ್ತ ಶತ್ರು ಏನ್ ಮಾಡ್ತಾನ? ಮನೆಯವರಿಗೆ ಹಚ್ಚಿ ಚುಚ್ಚುಟ್ಟಿ ಪ್ರಾರ್ಥನೆ ನಿಂದ್ರಿಸ್ಬೇಕಂತ ಪ್ಲಾನ್. ಸಭೆಗೆ ಹೋಗೋದು, ಚರ್ಚಿಗೆ ಹೋಗೋದು, ಶತ್ರು ಏನ್ ಮಾಡ್ತಾನ? ನಿಮ್ಮ ಮನೆಯವರಿಗೆ ಕಿವಿಗೆ ಹಾಕಿ ಕೆಡ್ಸಿ ಕೆಡ್ಸಿ ಚರ್ಚಿಗೆ ಹೋಗ್ಲಾರ್ದಂಗ ಮಾಡ್ತಾನ. ಶತ್ರು ಏನ್ ಮಾಡ್ತಾನ? ನಿನ್ನ ಒಟ್ಟ ನಾಶ ಮಾಡ್ಬೇಕಂತ ಪ್ಲಾನ್. ಶತ್ರು ಏನ್ ಮಾಡ್ತಾನ? ನಿನಗೆ ಹಾಳು ಮಾಡ್ಬೇಕಂತ ಪ್ಲಾನ್. ಶತ್ರು ಏನ್ ಮಾಡ್ತಾನ? ಹೆಂಡತಿ ದೇವರೊಟ್ಟಿಗೆ ಮಾತಾಡ್ತಾ ಇದ್ದಾಳೆ, ಪ್ರಾರ್ಥನಾ ಮಾಡಕತ್ತ, ದೇವ್ರ ಹತ್ರ ಬೆಳೆಯಕತ್ತ ಅಂದ್ರೆ ಶತ್ರು ನಿನ್ನ ಗಂಡಗೆ ಹಚ್ಚಿ ಚುಚ್ಚಿಡ್ತಾನ. ಶತ್ರು ಏನ್ ಮಾಡ್ತಾನ? ನಿನ್ನ ಗಂಡಗೆ ಹಿಡ್ಕೊಂತಾನ. ಆ ಗಂಡನ ಮುಖಾಂತರ ಹೆಂಡತಿಗ್ ಬಿಸಾಕಕ್ ಪ್ಲಾನ್ ಮಾಡ್ತಾನ. ಅಲ್ಲೆಲೂಯಾ.
Hallelujah.
ಗಂಡ ಚರ್ಚಿಗೆ ಹೋಗ್ಲಕತ್ತನ, ಪ್ರಾರ್ಥನೆ ಮಾಡಕತ್ತನ, ವಾಕ್ಯ ತಕ್ಕಂತ ನಡೆಯಕತ್ತಂತೂ ಹೆಂಡ್ತಿ ಉದ್ಧಾರ ಆಗಿಲ್ಲ, ಹೆಂಡ್ತಿ ಮಂದಿ ಮಾತು, ಹೆಂಡ್ತಿ ಲೋಕದ ಕಡೆಗೆ ಅಂದ್ರೆ ಹೆಂಡ್ತಿಗೆ ಹಿಡ್ಕೊಂತಾನ, ಹೆಂಡ್ತಿಗೆ ಕೆಡ್ಸ್ಬೇಕಂತ, ನಿಮ್ಮ ಮನೆಯವರಿಗೆ ಮುಖಾಂತರ ನಿನ್ನನ್ನು ಬಿಸಾಕ್ಬೇಕಂತ ಪ್ಲಾನ್. ನಿನ್ನ ಮಕ್ಕಳು ಬೆಳೆಯಕತ್ತಾವ ಅಂತಂದ್ರೆ ತಾಯಿ ತಂದೆಗೆ ಬಿಸಾಕೋದು, ತಂದೆ ತಾಯಿ ಬೆಳೆಯಕತ್ತ ಅಂದ್ರೆ ಮಕ್ಕಳಿಗೆ ಬಿಸಾಕೋದು, ಏನಾದೊಂದು ಪ್ಲಾನ್ ಮಾಡ್ತಾನೆ ಇರ್ತಾವ. ಒಟ್ಟ ಶತ್ರು ನಿನಗ ಸಮಾಧಾನವಾಗಿ ಇರೋಕ ಬಿಡೋದಿಲ್ಲ, ನಿನಗೆ ಕೆಡ್ಸ್ಬೇಕು ಅಂತಾನೆ ಪ್ಲಾನ್. ಆದ್ರೆ ದೇವರು ನಿನ್ನ ಸಂಗಡಾನ.
Amen ಹಲ್ಲೆಲೂಯಾ.
ಕರ್ತನು ನಿನ್ನ ಜೊತೆಗಾನ.
ಆಮೆನ್.
ಎಷ್ಟು ಪ್ಲಾನ್ ಏನು ಮಾಡ್ಯಾನೋ ಅದು ಒಂದಾದ್ರೂ ನಿನ್ನ ಮೇಲೆ ಜಯಿಸೋದಿಲ್ಲ, ವಿಜಯ ಆಗೋದಿಲ್ಲ, ಗೆಲ್ಲೋದಿಲ್ಲ.
ಯೇಸುವಿಲ್ಲ.
ಅದು ಅದು ಎದಕ್ ಬರೋದೇ ಇಲ್ಲ, ಅದು ಸುಮ್ನೆ ಮಾತಿಂದು.
ಹಲ್ಲೆಲೂಯಾ.
ಹಲ್ಲೆಲೂಯಾ, ದೇವರಿಗೆ ಸ್ತೋತ್ರ.
ಹಲ್ಲೆಲೂಯಾ.
ಎಷ್ಟು ನಿನಗ ಹೊಡಿಬೇಕಂತ ಪ್ಲಾನ್ ಆದ್ರೆ ಇಲ್ಲ, ನಿನಗೆ ಬಿಸಾಕ್ಬೇಕಂದ್ರೆ ಇಲ್ಲ, ನಿನಗ್ ಮುಟ್ಟಬೇಕಂದ್ರೆ ಇಲ್ಲ, ನಿನ್ನ ತಂಟೆಗ್ ಬರ್ಬೇಕಂದ್ರೆ ಇಲ್ಲ. ದೇವರಿಗೆ ಸ್ತೋತ್ರ. ಬರೋರು ಬರ್ತಾರ, ತಗ್ಗಿ ಬಗ್ಗಿ ಹೋಗ್ತಾರ.
ಆಮೆನ್. ಹಲ್ಲೆಲೂಯಾ.
ಹಲ್ಲೆಲೂಯಾ, ದೇವರಿಗೆ ಸ್ತೋತ್ರ. ಏನು ನಿನ್ನ ವಿಷಯವಾಗಿ ಶತ್ರು ಪ್ಲಾನ್ ಮಾಡ್ಯಾನೋ ಅದು ಖುದ್ದು ನಾಶ ಆಗ್ಲಕತ್ತದ, ಅದು ಖುದ್ದು ಹಾಳಾಗ್ಲಕತ್ತದ, ಅದು ಎಲ್ಲ ಕೆಟ್ಟೋಗ್ಲಕತ್ತದ.
ಹಲ್ಲೆಲೂಯಾ. ಆಮೆನ್. ಹಲ್ಲೆಲೂಯಾ. ಯೇಸು ಹೋಗ್ಲಿ ಶೈತಾನ್.
ನೀನು ಹುಡುಕಿದ್ರೆ ಅವ್ರು ಸಿಗಲ್ಲ ಇನ್ನ ಸ್ವಲ್ಪ ದಿವ್ಸದಾಗ.
ಆಮೆನ್.
ನೀನು ಹುಡುಕು, ನೀನು ಹೋಗಿ ನೋಡು, ಸಿಗೋದಿಲ್ಲ.
ಹಲ್ಲೆಲೂಯಾ. ಆಮೆನ್. ಹಲ್ಲೆಲೂಯಾ.
ದೇವರಿದ್ದೋರ ಜೊತೆಗೆ ನಾನ್ ನನ್ನ ಜೊತೆಗೆ ಯಾರಾರ ದೇವರಾರ, ನನಗೆ ದೇವರೇ ನಡೆಸ್ತಾನ.
ದೇವರ.
ಆಮೇಲೆ ಹಲ್ಲೆಲೂಯಾ.
ಆಮೆನ್. ಆಮೆನ್.
ನಿನ್ನ ಸಂಗಡ ದೇವರಿಲ್ಲ, ನಿನ್ನ ಸಂಗಡ ಯಾರ ಶೈತಾನನ ಶತ್ರು ಪ್ಲಾನ್ ಅದ, ಜಾಸ್ತಿ ದಿವಸ ಇರಲ್ಲ, ಕಲಾಸ್ ನಾಶವಾಗ್ತದೆ. ದೇವರಿದ್ದ ಮಕ್ಕಳು ದೇವರೊಟ್ಟಿಗೆ ನಡೀತಾರ, ದೇವರವರ ಜವಾಬ್ದಾರಿ ಹೆಂಗ ಕಾಪಾಡಬೇಕು.
ಆಮೆನ್. ಹಲ್ಲೆಲೂಯಾ.
ಶತ್ರು ಏನು ಶೈತಾನನ ಒಳಗಾಕಿಸಿ ಶತ್ರು ಖುದ್ದು ನಾಶವಾಗ್ತಾನ.
ಹಲ್ಲೆಲೂಯಾ.
ದೇವರ ಒಳಗಾಗ್ರಿ, ದೇವರು ಕಾಪಾಡ್ತಾನ.
ಆಮೆನ್. ಹಲ್ಲೆಲೂಯಾ.
ಓ ದೇವರಿಗೆ ಸ್ತೋತ್ರ. ನನಗೆ ಯಾರು ಕಾಪಾಡ್ತಾರ? ದೇವರು ಕಾಪಾಡ್ತಾರ. ನಮ್ಮ ಕುಟುಂಬಕ್ಕೆ ಯಾರು ಕಾಪಾಡ್ತಾರ? ದೇವರು ಕಾಪಾಡ್ತಾರ. ಹಲ್ಲೆಲೂಯಾ. ಪ್ರತಿ ಒಂದು ವಿಷಯಕ್ಕಾಗಿ ನನಗೆ ದೇವರೇ ನಡೆಸಿಕೊಡಕತ್ತಾನ. ದೇವರಿಗೆ ಸ್ತೋತ್ರ.
Amen. Hallelujah.
ನನಗೆ ಏನಾನು ಬೇಕು ದೇವರ ಹತ್ರ ಬೇಡ್ತೀನಿ, ತಂದೆ ನನಗೆ ಇದು ಬೇಕು, ನನ್ನ ತಂದೆ ಯೇಸು ನನಗೆ ಇದು ಬೇಕು, ತಂದೆ ಹತ್ರ ಕೇಳ್ತೇನೆ, ತಂದೆ ನನಗೆ ಸಹಾಯ ಮಾಡ್ತಾನ.
Amen. Hallelujah.
Hallelujah. ನನ್ ಶ ನಿನ್ ನಿನ್ ನೀನ್ ಪ್ರಾರ್ಥನೆ ಮಾಡು, ನಿನ್ನ ಶತ್ರು ಇರೋದಿಲ್ಲ ಮತ್ತ.
Hallelujah.
ನಾಳೆ ಅವ್ರು ನೋಡಕ್ ಹೋಗ್ತೀನಂದ್ರೆ ಇರಲ್ಲ, ನಾಳೆ ನಿನ್ನ ಕಣ್ಣು ಮುಂದೆ ಅವ್ರು ಬರಲ್ಲ, ನಾಳೆ ನಿನ್ನ ದೃಷ್ಟಿ ಮುಂದೆ ಬರೋದಿಲ್ಲ, ನಾಳೆ ನೀನು ನೋಡ್ತೀನಂದ್ರೆ ಸಿಗೋದಿಲ್ಲ, ಹುಡುಕ್ತೀನಂದ್ರೆ ಸಿಗೋದಿಲ್ಲ. ಶತ್ರು ಏನಾಗ್ತಾರ, ಏಳು ದಾರಿಲಿಂತ ಚೆದರಿ ಹೋಗ್ತಾರೆ. ಯಾಕಂದ್ರೆ ಶೈತಾನನ ಅವ್ರಿಗೆ ಕೆಡ್ಸೋದು, ಶೈತಾನ್ ಖುದ್ದು ನಾಶವಾಗ್ತಾನ.
Hallelujah.
Hallelujah. ಶೈತಾನ್ ಖುದ್ದು ಓಡಿ ಹೋಗ್ತಾನ. ಆಮೇನ್.
Amen.
ಶತ್ರು ಅನೇಕ ರೀತಿಲಿಂತ ಪ್ಲಾನ್ ಮಾಡಿದ್ರೆ ಖುದ್ದು ಬಿದ್ದೋಗ್ತಾನ.
Amen.
Hallelujah, ದೇವರಿಗೆ ಸ್ತೋತ್ರ. ಖುದ್ದು ಬಿದ್ದೋಗ್ತಾನ, ಅವ್ನು ಸ್ವಯಂ ಬಿದ್ದೋಗ್ತಾನ, ಸ್ವಯಂ ಬಿದ್ದೋಗ್ತಾನ.
Hallelujah.
ದೇವರಿಗೆ ಸ್ತೋತ್ರ. ಹಾಲೆಲೂಯಾ. ದೇವರ ಮಕ್ಕಳಿಗೆ ಹಿಂಗ ಮಾಡ್ತೇನೆ ಹಂಗ ಮಾಡ್ತೇನೆ, ದೇವರಾನ ರೀ ಕಾಪಾಡಕ, ದೇವರಾನ ಯೇಸು ತಂದೆಯಾನ, ಆತನ ರಕ್ತದಲ್ಲಿಂತ ನಮ್ಗೆ ಬಿಡುಗಡೆ ಆದ.
Amen. Hallelujah.
Hallelujah. ಪವಿತ್ರಾತ್ಮ ಯಾರಲ್ಲಿ ಉಂಟು ಅವರಿಗೆ ಬಿಡುಗಡೆ ಉಂಟು.
Amen.
ಸ್ವಯಂ ಪವಿತ್ರಾತ್ಮನ ಒಳಗಡೆ ಆನ.
Hallelujah. Amen.
Hallelujah, ದೇವರಿಗೆ ಸ್ತೋತ್ರ.
Hallelujah.
ನಮ್ಮ ಪಾಸ್ಟರ್ ತಂದೆ ಇದ್ದ ಆನ, ಆತಗೊಂದ್ ಮಾಟ ಮಂತ್ರಲಿಂತ ಹೊಟ್ಟೆಗೆ ಹಾಕಿದ್ರು.
ದೇವ್ರಿಗೆ ಸ್ತೋತ್ರ. ಆತ ತಿಂದ್ಬಿಟ್ಟು ಆಯ್ತು, ಒಂಥರ ಬೇವಶ್ ತರ ಇದಾಗ್ಬಿಟ್ಟು ಅದು ಚಕ್ರ ಬಂದ್ ಬಿದ್ದನು ಏನೋ ಗೊತ್ತ. ಒಳಗಡೆ ಪ್ರೇಯರ್ ಮಾಡ್ತಾ ಇದ್ದ. ಒಂದ್ ಅರ್ಧ ಹಾಫ್ ಅನ್ ಅವರ್, ಒಂದ್ ಅರ್ಧ ಗಂಟೆ, ಒಂದ್ ತಾಸು ಆದ್ಮೇಲೆ ಸಡನ್ ಆಗ್ಲಿ ಎದ್ದು ಕುಂತ. ದೇವ್ರಿಗೆ ಸ್ತೋತ್ರ. ಆತ ಏನ್ ಸತ್ತನ? ಇಲ್ಲ, ಬದುಕಿದ. ದೇವರಾನ ಒಳಗಡೆ ಉಲ್ಟಿ ಆಯ್ತು, ದೇವರು ವಾಮಿಟ್ ಆಗಿ ತೆಗೆದು ಬಿಟ್ಟ ಅದೆಲ್ಲ. ದೇವ್ರಿಗೆ ಸ್ತೋತ್ರ.
Amen.
ಈಗ ಚಂದನೆ ಆನ ಆತಗೆ ಹಾಕಿದವ್ರ ಮಾಟ ಮಂತ್ರ, ಅವ್ರ ಗತಿ ಏನು?
Hallelujah. Hallelujah.
Hallelujah. ಅದ್ರ ಸಲುವಾಗಿ ಯಾರು ನಿಮ್ಮ ನಿಮ್ಮ ವಿಷಯವಾಗಿ ಏನು ಆಲೋಚನೆ ಮಾಡಿರ್ತಾರೋ, ದೇವರ ಮಕ್ಕಳಿಗಾಗಿ ಬೀಳ್ಸಬೇಕು, ಎಬ್ಬಸ್ ಇವ್ರಿಗೆ ಕೆಡಿಸ್ಬೇಕು, ಇವ್ರಿಗೆ ಇದಾಗ್ಬೇಕು ಅದಾಗ್ಬೇಕು, ಏನೇನ್ ಪ್ಲಾನ್ ಮಾಟ ಮಂತ್ರಲಿಂತ ಏನೋ ಬಿಡಿಸ್ಬೇಕು, ಎಲ್ಲ ಕೆಡಿಸ್ಬೇಕಂತ ಏನ್ ಪ್ಲಾನ್ ಇರ್ತದೋ ಅದು ಒಂದಾದ್ರ ಸಫಲವಾಗೋದಿಲ್ಲ, ಒಂದಾದ್ರೂ ಗೆದೆಯೋದಿಲ್ಲ.
Hallelujah.
ಅಲ್ಲೆಲ್ಲ ಎಲ್ಲ ಓಡಿ ಹೋಗ್ತದ, ಎಲ್ಲ ಬಿಟ್ಟು ಹೋಗ್ತಾರ, ಎಲ್ಲ ನಾಶವಾಗ್ತದೆ, ಏಳು ದಾರ್ಲಿಂತ ಚದುರೋ ಹೋಗ್ತಾರ ಅವ್ರು.
Hallelujah. ಹೋಗ್ಲಿ.
ಹಾಲೆಲೂಯಾ. ಶತ್ರುದ ಪ್ಲಾನ್ ಏನು? ಒಂದೇ ಪ್ಲಾನ್ ಏನು? ನಿನ್ನ ಕೆಡಿಸ್ಬೇಕು. ಆ ಪ್ಲಾನ್ ಗೆದೆಕ್ ಆಗೋದಿಲ್ಲ, ಆ ಪ್ಲಾನ್ ಅವನು ಹಿಡ್ಕೊಂಡಿದ್ದು ನಿನಗೆ ತುಳಿಯಕ್ ಆಗೋದಿಲ್ಲ. ಆ ಪ್ಲಾನ್ ಲಿಂತ ಆ ಗೆದೆಕ್ ಆಗ್ಲಾರ್ದು ಮಾತ್ರ. ಯಾಕ? ದೇವರು ಸ್ವಯಂ ನಿನ್ನ ಮುಂದಗಡೆ ಆನ, ನಿನ್ನ ಜೊತೆ ಆನ.
Amen.
ನೀನು ಹೋಗುವಾಗ ಬರುವಾಗ ದೇವರು ಸದಾ ನಿನ್ನನ್ನು ಕಾಯ್ತಾನ, ನಿನಗ ಗೆಲುವು ಕೊಡ್ತಾನ, ನಿನಗ ಶಕ್ತಿ ಕೊಡ್ತಾನ, ನಿನಗ ಬುದ್ಧಿ ಜ್ಞಾನ ಕೊಡ್ತಾನ, ನಿನಗ ಶಾಂತಿ ಸಮಾಧಾನ ಕೊಡ್ತಾನ.
Amen. Amen.
ನಿನ್ನ ಕುಟುಂಬಕ್ಕ ನಿನ್ನ ಮಕ್ಕಳಿಗೆ ಎಲ್ಲವನ್ನು ದೇವರೇ ಕಾಯ್ತಾನ.
Hallelujah. Amen.
ಇವತ್ತ ಶತ್ರು ಇರೋದಿಲ್ಲ, ಇವತ್ತಲ್ಲಿಂತ ಶತ್ರು ನಿನ್ನ ಜೀವನದಾಗ ಕಾಡೋದೇ ಇಲ್ಲ.
Hallelujah.
ನೀನು ಹುಡುಕ್ತೀನಂದ್ರೆ ಸಿಗೋದಿಲ್ಲ, ನೀನು ನೋಡ್ತೀನಂದ್ರೆ ಸಿಗೋದಿಲ್ಲ, ಅವರಿಗೆ ನೋಡಿ ಬರ್ತೀನಂದ್ರೆ ಬಿ ನಿನ್ನ ಕಣ್ಣಿಗೆ ಕಾಣೋದಿಲ್ಲ.
Amen.
ಶತ್ರು ಇವತ್ತ ಲಾಸ್ಟ್, ನಿನ್ನ ಕೊನೆ. ಇವತ್ತಲಿಂತ ಬಿಡುಗಡೆ, ಇವತ್ತಲಿಂತ ಬಿಡುಗಡೆ, ಇವತ್ತಲಿಂತ ನೀನ್ ಆನಂದಾಗಿ ಶಾಂತಿಲಿಂತ ಸಮಾಧಾನ.
Amen. Hallelujah. Amen. Hallelujah. Hallelujah.
ಯಾರಾನ ಮತ್ತೆ ಯಾರೇನ ಬರ್ತಾರಂದ್ರೆ ಅವ್ರು ಕೂಡ ಬಿ ಬರಕ್ ಆಗೋದಿಲ್ಲ.
Amen.
ಯಾ ಶೈತಾನ ನಿನ್ನ ಮುಂದೆ ನಿಂದ್ರೋದಿಲ್ಲ, ಯಾ ಮಾಟ ಮಂತ್ರ ನಿನ್ನ ಮುಂದೆ ನಿಂದ್ರೋದಿಲ್ಲ, ಯಾ ತಂತ್ರ ಮಂತ್ರ ನಿನ್ನ ಮುಂದೆ ನಿಂದ್ರೋದಿಲ್ಲ, ನಿನ್ನ ವಿರುದ್ಧ ಯಾರು ನಿಂದ್ರೋದಿಲ್ಲ. ಯಾಕ? ನಿನ್ನ ಮುಂದೆ ದೇವರನ, ಮೋಶನ ಸಂಗಡ ಇರೋ ದೇವರು ನಿನ್ನ ಸಂಗಡನ.
Amen. Hallelujah.
ಆಮೇನ್, Hallelujah.
Amen.
ಈ ವಾಕ್ಯ ಅವ್ರ ಜೀವನದಾಗ ಆಶೀರ್ವಾದ ಆಗ್ಲಿ ಅಂತ ಪ್ರಾರ್ಥನೆ ಮಾಡ.
ಕೀರ್ತನೆಗಳು ಮೂವತ್ತೊಂದನೇ ಅಧ್ಯಾಯ ಸ್ವಾಮಿ ನಾಲ್ಕನೇ ವಚನದಲ್ಲಿ ರಾಜ್ಯ, ಶತ್ರುಗಳು ನನಗೆ ರಾಶಿಯಾಗಿ ಒಡ್ಡಿದ ಬಲೆಯೊಳಗೆ ಸಿಕ್ಕಿ ಬೀಳದಂತೆ ನನ್ನನ್ನು ಕಾಪಾಡು ಎಂಬುದಾಗಿ ಕೀರ್ತನೆಗಳ ಪ್ರಾರ್ಥನೆ ಮಾಡ್ತಾ ಇದ್ದಾನಪ್ಪ.
ಎಸ್ ಪ್ರಭು ಸ್ತೋತ್ರ, ಯೇಸುವೇ ಸ್ತೋತ್ರ, ಕಾಪಾಡು ತಂದೆ ಯೇಸಪ್ಪ ಸ್ತೋತ್ರ, ಯೇಸುವೇ ಸ್ತೋತ್ರ, ಯೇಸಪ್ಪ ಸ್ತೋತ್ರ, ಯೇಸು ಮಸಿಹ ಸ್ತೋತ್ರ, ಯೇಸು ಮಸಿಹ ಸ್ತೋತ್ರ, ಸ್ತೋತ್ರ, ಯೇಸು ಪ್ರಭು ಸ್ತೋತ್ರ.
ಯಾರ್ಯಾರು ನಿನ್ನ ಮಕ್ಕಳು ಪ್ರಾರ್ಥನೆ ಮಾಡ್ತಾ ಇದ್ದಾರೋ ಅವ್ರನ್ನೆಲ್ಲ ನೀನು ಕಾಪಾಡು, ಶತ್ರು ಕೈಯೊಳಗಿಂದ ಬಿಡಿಸು ರಾಜ್ಯ, ರಕ್ಷಿಸು. ಈ ವಾಕ್ಯ ಪ್ರತಿಯೊಬ್ಬರ ಜೀವನದಲ್ಲಿ ನೆರವೇರ್ತದಕ್ಕಾಗಿ ಸ್ತೋತ್ರ, ಶತ್ರುಗಳ ಬಿದ್ದೋಗಿದ್ದಕ್ಕಾಗಿ ಸ್ತೋತ್ರ, ದೇವರು ಕಾಪಾಡಿದಕ್ಕಾಗಿ ದೇವರಿಗೆ ಸ್ತೋತ್ರ. ಈ ಸಲ ಪ್ರಾರ್ಥನೆ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದರೆ ಪರಲೋಕದ ತಂದೆ, ಆಮೇನ್.
ಆಮೇನ್. Praise the Lord.